Hirekudi ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಕೆಲವು ಸದಸ್ಯರು ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮಾಡಿದ್ದಾರೆ ಎಂಬ ಆರೋಪಿಸಿ ಹತ್ತೊಂಬತ್ತು ಸದಸ್ಯರು ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಲು ಪ್ರಯತ್ನಿಸಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಜಡಿದ ಘಟನೆ ಇವತ್ತು ನಡೆದಿದೆ. ಒಟ್ಟು ಮೂವತ್ತು ಗ್ರಾಮ ಪಂಚಾಯತ್ ಸದಸ್ಯರ ಬಲ ಹೊಂದಿರುವ Hirekudi ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಕೆಲವು ಸದಸ್ಯರು ಲಕ್ಷಾಂತರ ರೂಪಾಯಿಗಳ ಭ್ರಷ್ಟಾಚಾರ ಮಾಡಿದ್ದಾರೆ ಎಂದು ಆರೋಪಿಸಿ ಸದಸ್ಯರು ಇವತ್ತು ಅವಿಶ್ವಾಸ ಮಂಡನೆಗೆ ಮುಂದಾಗಿದ್ದರು. ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ನೇತೃತ್ವದಲ್ಲಿ ಅವಿಶ್ವಾಸಕ್ಕಾಗಿ ಸಭೆ ನಡೆಸಲಾಯಿತು. ಆದರೆ ಹತ್ತೊಂಬತ್ತು ಸದಸ್ಯರು ಮಾತ್ರ ಸಭೆಗೆ ಆಗಮಿಸಿದರು. ಅವಿಶ್ವಾಸಕ್ಕೆ ಕನಿಷ್ಠ ಇಪ್ಪತ್ತು ಸದಸ್ಯರು ಬೇಕಾದ ಹಿನ್ನೆಲೆ ಓರ್ವ ಸದಸ್ಯ ಸಂಖ್ಯೆ ಕಡಿಮೆಯಾಗಿ ಅವಿಶ್ವಾಸ ನಿರ್ಣಯ ಮಂಡನೆ ವಿಫಲವಾಯಿತು. ಆನಂತರ ಹತ್ತೊಂಬತ್ತು ಸದಸ್ಯರು ಹಾಗೂ ಸದಸ್ಯೆ ಅನಿತಾ ವಿಕ್ರಮ್ ಬನಗೆ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರನ್ನು ಶಿಕ್ಷೆ ಕೊಡಬೇಕು ಎಂದು ಆಗ್ರಹಿಸಿದರು. ಅದೇ ರೀತಿ ಈ ಸಂದರ್ಭದಲ್ಲಿ ಆಕ್ರೋಶಗೊಂಡ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಕೆಲವು ಗ್ರಾಮಸ್ಥರು Hirekudi ಗ್ರಾಮ ಪಂಚಾಯತ್ ಕಚೇರಿಗೆ ಬೀಗ ಹಾಕಿದ ಘಟನೆ ನಡೆಯಿತು. ಉಪವಿಭಾಗಾಧಿಕಾರಿಗಳು ಚಿಕ್ಕೋಡಿಯಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ, ಪಿಡಿಒ ಹಾಗೂ ಸದಸ್ಯರ ಜೊತೆ ಸಭೆ ಮಾಡಿ ನ್ಯಾಯ ಒದಗಿಸುವ ಭರವಸೆ ನೀಡಿದರು. ಸ್ಥಳಕ್ಕೆ Chikkodi C P I Vishwanath Chougala, P S I Basagouda Nirli ಭೇಟಿ ನೀಡಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಕೆಲವು ಕಾಲ Hirekudi ಗ್ರಾಮ ಪಂಚಾಯತ್ ಹಾಗೂ ಗ್ರಾಮೀಣ ವಾತಾವರಣ ನಿರ್ಮಾಣವಾಗಿದೆ.
ಇವತ್ತಿನ ದಿವಸ Hirekudi ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ಸಭೆಯನ್ನು ಕರೆಯಲಾಗಿತ್ತು. ಶ್ರೀ ಅಶೋಕ್ ಲ ಪೂಜಾರಿ ಹಾಗೂ ಇತರರು ಹತ್ತು ಜನ ಸದಸ್ಯರು ಕೂಡಿಕೊಂಡು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಕುರಿತು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಯನ್ನು ಸಲ್ಲಿಸಿದರು. ಆ ಕಾರಣಕ್ಕಾಗಿ ನಾವು ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲ ಸದಸ್ಯರಿಗೂ ನಾವು ನೋಟಿಸನ್ನು ಕೊಡಲಾಗಿತ್ತು. ಇವತ್ತಿನ ದಿವಸ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಅವಿಶ್ವಾಸ ಗೊತ್ತುವಳಿಯ ಸಭೆಯನ್ನು ಸಭೆಯನ್ನು ಮಂಡಿಸಲು ಇವತ್ತಿನ ದಿವಸ ನಾವು ನಿಗದಿಪಡಿಸಲಾಗಿತ್ತು. ಒಟ್ಟು ಇರ್ತಕ್ಕಂಥ ಸದಸ್ಯರು ಮೂವತ್ತು, ಅದರಲ್ಲಿ ಬರ್ತಕ್ಕಂಥ ಕೋರಂ ಭರ್ತಿ ಆಗ್ಬೇಕಾದ್ರೆ ಟೂ ಥರ್ಡ್ ಮೆಜಾರಿಟಿ ಅಂದರೆ ಇಪ್ಪತ್ತು ಜನ ಸದಸ್ಯರು ಹಾಜರಿರಬೇಕಾಗಿತ್ತು. ಇಲ್ಲಿರ್ತಕ್ಕಂಥ ಸದಸ್ಯರು ಹತ್ತೊಂಬತ್ತು ಜನ ಮಾತ್ರ ಹಾಜರಾಗಿದ್ದರು. ಆದ ಕಾರಣಕ್ಕಾಗಿ ಸದರಿ ಸಭೆಯನ್ನು ಸೆಕ್ಷನ್ ನಲವತ್ತೊಂಬತ್ತರ ಪ್ರಕಾರ ನಾವು ವಿಸರ್ಜನೆಯನ್ನು ಮಾಡಲಾಯಿತು. ಯಾವುದೇ ಕಾರಣಕ್ಕೆ ಇದನ್ನು ಅವಿಶ್ವಾಸ ಗೊತ್ತುವಳಿ ಅಂತ ನಾವು ಪರಿಗಣಿಸಲು ಆಗಲಿಲ್ಲ.
ಸರ್, ಯಾವ ಕಾರಣಕ್ಕಾಗಿ ಏನಾದರೂ ರೀಸನ್ ಕೊಟ್ಟಿದ್ದಾರಾ ಏನು?
ಇನ್ನು ಅದರದ್ದು ಇದನ್ನು ಬರಂಗಿಲ್ಲ ರೀ. ಈಗ ಐತಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ವಿರುದ್ಧ ಮೆಂಬರ್ಗಳಿಗೆ ಅವರಿಗೆ ಸರಿಯಾಗಿಲ್ಲ ಅಂತಾರೆ, ಅವಿಶ್ವಾಸ ಗೊತ್ತುವಳಿಗೆ ಅರ್ಜಿಯನ್ನು ಕೊಟ್ಟಿರ್ತಾರೆ. ಅರ್ಜಿ ಕೊಟ್ಟದ್ದು ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳೋ ಸಲುವಾಗಿ ನಾವು ಬಂದಿರ್ತೀವಿ. ಅವರು ಇರ್ತಕ್ಕಂಥ ಮೆಜಾರಿಟಿ ಅವರ ಭರ್ತಿ ಆಗಬೇಕಾಗಿತ್ತು. ಅವರು ಭರ್ತಿ ಆಗದೇ ಇರೋದ್ರಿಂದ ನಾವು ಸಭೆಯನ್ನು ಮುಂದುವರಿಸಲು ಬರೋದಿಲ್ಲ.
ಸರ್, ಕೆಲವೊಂದು ಜನರ ಆರೋಪ ಇದೆ, ಸದಸ್ಯರದೇ ಪಬ್ಲಿಕ್ದು ಇದೆ ಸರ್, ಅವ್ಯವಹಾರ ಬಹಳಷ್ಟಾಗಿದೆ.
ಭ್ರಷ್ಟಾಚಾರ ಆಗೈತೆ ಅಂತಾರ.
ಇಲ್ಲ, ಅದ್ರ ಬಗ್ಗೆ ಯು ಅವ್ರು ಇದಾರೆ, ಯು ಅವರು ಅದನ್ನು ತನಿಖೆ ಮಾಡ್ತಾರೆ. ಇದ್ರ ಬಗ್ಗೆ ನನಗೇನಾದ್ರು ರೈಟಿಂಗ್ನಾಗ ಕೊಟ್ಟರೆ ನಾನು ಅದ್ರ ಬಗ್ಗೆ ತನಿಖೆ ಮಾಡಕ್ಕೆ ಕಳಿಸ್ತೀನಿ.
Okay sir.
ಗ್ರಾಮ ಪಂಚಾಯತಿ Hirekudi ಗ್ರಾಮ ಪಂಚಾಯತಿಯಲ್ಲಿ ಭ್ರಷ್ಟಾಚಾರ ಬಹಳ ಆಗೈತ್ರಿ. ನಾ ಇವನ್ನ ನಾ ಒಂದು ಮೆಂಬರ್ ಆಗಿ ನಾ ಎಷ್ಟೋ ಸಲ ಎಲ್ಲಾ ಡಾಕ್ಯುಮೆಂಟ್ ಕೇಳಿದ್ರ ಇನ್ನ ಕೊಟ್ಟಿಲ್ಲ. ಮತ್ತ ಏನ ಅಂತ ಕಿಶಿಂದ ನನಗ ತಿಳಿಯಲಿಲ್ದ ಬಹಳ ಭ್ರಷ್ಟಾಚಾರ ಆಗೈತ್ರಿ. ಈಗ ನಮ್ ಸಾರ್ವಜನಿಕ ಅಂತಾರು, ನ್ಯಾ- ನಾ ಅಲಿಗೇಷನ್ ನೀವ್ ಯಾಕೆ ಮಾಡವಾರಿ ಅಂತಂದ್ರ, ಇವನ್ ನನ್ ಹಿಡ್ಕೊಂಡ ಹೇಳ್ತೇನ್ರಿ, ಒಬ್ಬ ಮೆಂಬರ್ ಅದೇನು ನನ್ ಹಿಡ್ಕೊಂಡ ನೀವ್ ಅಲಿಗೇಷನ್ ಮಾಡಕ್ ರೆಡಿ ಆಗ್ರಿ, ನಾ ಎಲ್ಲದಕ್ಕೂ ಸಾಥ್ ಕೊಡ್ತೇನು. ಮತ್ತ ಏನ್ ಆ, ಹಳೆ ಕಲ್ಲು ಹೊಸ ಬಿಲ್ಲು ಅಂದಂಗ್ರಿ, ಇದು ಹೆಂಗಾಗೈತ್ರಿ, ಒಂದ್ ಹಳಿದ ಏನ್ರಿ ತೋರ್ಸುದು, ಅದ್ರ ಮ್ಯಾಗ ಬಿಲ್ ತೆಗಿಯೋದು ಹಿಂಗಾಗೈತ್ರಿ. ನನ್ ನನಗ್ ಗುರ್ತ ಇಲ್ರಿ ಇದು ವಿಷಯ. ಯ- ಭಾಳ ಅಂದ್ರ ಇದ್ರ ತಿಳ್ಕೊಬೇಕಾದ್ರ ಭಾಳ ಇನ್ನ ಹಿಂದ್ಗಡೆ ಇದೇನಂತ ಹಿಂಗ ಅನ್ಸಾಕತೈತ್ರಿ. ಈಗ ಏನಾರೇ ಆಗ್ಲಿ ಒಟ್ಟ ನಮಗ್ ನ್ಯಾಯ ಸಿಗು ಮಟ ಪಂಚಾಯತಿದ ಕೀಲಿ ಹಾಕ್ತೇವ್ರಿ.
ಏನ್ ಏನ್ ಭ್ರಷ್ಟಾಚಾರ ಆಗೈತೆ ಅಂತ?
ನಮ್ಗ ಅದ ಭ್ರಷ್ಟಾಚಾರ ಅಂದ್ರೆ ಎಲ್ಲದಕ್ಕೂ ರೀ.
ಏನೇನಾಗಿದೆ ಭ್ರಷ್ಟಾಚಾರ ಅಂತ?
ಯಾವ್ದೋ ಒಂದ್ ವಿಷಯ, ಒಂದ್ ಕಚ್ಚಾ ರಸ್ತಾ ಮಾಡ್ಲಿ ರೀ, ಏನಾಗ್ಲಿ, ನಾನ್ ಕೇಳಿದಾಗ ಏ ಇಲ್ಲ ಇದು ಮಾಡಕ್ ಬರಂಗಿಲ್ಲ ಅಂತಾರ. ಅವ್ರೆಲ್ಲ ಅವ್ರವ್ರ ತರ ಹೆಂಗ ಮಾಡ್ಕೋತಾರ್ರಿ, ವಾರ್ಡ್ದಾಗ ಹೆಂಗ್ ಮಾಡ್ಕೋತಾರೋ. ನಮ್ಮ ಜನ ನನಗೂ ಕೇಳಾಕತ್ತಿದಾರ್ರಿ. ಹಾ, ಎನ್ ಆರ್ ಜಿ ಕೆಲಸ ಮಾಡ್ಬೇಕಾದ್ರೂ ಲೇಬರ್ ಹಚ್ಚಿ ಏನ ಮಾಡಿಲ್ಲ, ಜಿ ಸಿ ಪಿನ ಹಚ್ಚಿದಾರ್ರಿ.
ಅಂದಾಜು ಎಷ್ಟು
ಆದ್ರೂನು ಮತ್ ನಾ ಏನಂತೇನ್ರಿ, ಎಲ್ಲಾ ನೀವು ಎಲ್ಲಾ ಮಾಡ್ಕೊಳಕ್ ಬರ್ತಿದ್ದಿ, ನನಗ್ ಯಾಕೆ ನೀವು ಕೆಲ್ಸಗಳು ಕೊಡ್ಬೇಕಾದ್ರ ನೀವು ತಕರಾರ್ ಮಾಡ್ತೀರಿ? ನನಗ್ ಜನ ಕೇಳ್ತಾರ, ಅವ್ರು ಮಾಡ್ತಾರ್ರಿ ವೈನಿ, ನೀವ್ ಯಾಕೆ ಮಾಡಂಗಿಲ್ಲ? ಒಂದ ಆ, ಗಿಡಗಂಟಿ ಕಟ್ ಮಾಡ್ಬೇಕಾದ್ರ ನಲವತ್ತೈದು ಸಾವಿರ ರೂಪಾಯಿ ಬಿಲ್ ಹಾಕಿದಾರೆ. ನನ್ ಮಾಡದ ಕೆಲ್ಸನ ಆಗಿಲ್ರಿ. ಹುಡುಗರು ಬಸ್ದ ಹೋಗುತ್ ಮುಂದ್ ನನಗ ಕಂಪ್ಲೇಂಟ್ ಮಾಡಿದ್ರಿ ಅವ್ರು, ವೈನಿ ಅದಷ್ಟ್ ತಗಸ್ರಿ, ಅನ್ನಗಳು ಮಾಡ್ತಿದ್ರು, ನೀವು ಈಗ ಒಟ್ಟ ಕ್ಲೀನ್ ಅಪ್ ಮಾಡಾನಿಲ್ಲ ಅಂತ. ನನ್ ಲೇನಾಗ ಬಂದಾಗ ಕೇಳಿದ್ರ ಇಲ್ಲ ಅಂತಂದಾರ್ರಿ ಅವಾಗ. ಮತ್ತೆ ಹಿಂಗಾಗಿ ಅವ್ಯವಹಾರ ಜಾಸ್ತಿ ಆಗಿದ್ದಾರೆ.
ಅಂದಾಜು ಎಷ್ಟಾಗಿರ್ಬೋದು?
ಎಷ್ಟು ಅವ್ಯವಹಾರ ಆಗೈತೆ?
ಅಂದಾಜು ಎಷ್ಟಾಗಿದೆ?
ಎಷ್ಟಾಗೈತ್ರಿ ಭ್ರಷ್ಟಾಚಾರ?
ಬಹಳ ಐವತ್ ಎಂಬತ್ ಲಕ್ಷ ಮಟ ಅವ್ಯವಹಾರ ಆಗೈತೆ ಅಂತ ನಂಗೆ ಐತ್ರಿ.
ಇವತ್ತು ಎ ಸಿ ಸಾಹೇಬ್ರು ಬಂದಿದ್ರು, ಎದಕ್ಕೆ ಬಂದಿದ್ರು?
ಅವ್ರಿಗೆ ನಾವ ಆ, ಹೇಳಿದ್ವಿ, ಅವಿಶ್ವಾಸ ವ್ಯಕ್ತಪಡಿಸಿ ಅಧ್ಯಕ್ಷ ಉಪಾಧ್ಯಕ್ಷನ ಕೆಳಗೆ ಇಳಿಸ್ಬೇಕಂತ, ಅವ್ರ ಮಾಡಿದ್ದ ಅವ್ರಿಗೆ ಸಪೋರ್ಟ್ ಮಾಡಬಾರ್ದತ್ತ ಅವಿಶ್ವಾಸಕ್ಕೆ ನಾ ಸಾಥ್ ಕೊಟ್ಟು ಅವ್ರನ್ನ ಇಳಿಸ್ಬೇಕಂತ ನಾವ ಮಾಡಿದ್ವಿ. ಅದಾಗ್ಲಿಲ್ಲ. ಆಗ್ಲಿಲ್ಲ ಆದ್ರೂನು ಇಲ್ಲ, ಅವ್ರು ಮಾಡಿದ ಭ್ರಷ್ಟಾಚಾರ ಮಾಡಿದಾರ ಅಂದ್ರ ಅದಕ್ಕ ಗ್ರಾಮಸ್ಥರವೇ ಮತ್ತ್ ಹತ್ತೊಂಬತ್ತು ಮೆಂಬರ್ಸ್ ಕೂಡಿಕೇಶಿಂದ ಏನ ಎ- ಇನ್ನ ಎಂಟು ತಿಂಗಳ ಅದ ರೀ. ಎಂಟು ತಿಂಗಳ ಮಟ್ಟ ನಾವ್ ಏನೇ ಕೆಲಸ ಮಾಡಕ್ ಕೊಡಂಗಿಲ್ಲ. ಅವರೆಲ್ಲ ಡೀಟೇಲ್ಸ್ ಕೊಡು ಮಟ್ಟ.
ಆದಷ್ಟ ಭಾಳ ಅಂದ್ರೆ ಭಾಳ ಮಿತಿ ಮೀರಿ ಇದಾಗೈತ್ರಿ, ಅಂದ್ರೆ ಅವ್ಯವಹಾರ ಆಗೈತಿ. ಪ್ಲಸ್ ಇಲ್ಲಿ ಆ, ನಮ್ದು ಫಿಫ್ಟೀನ್ ಫೈನಾನ್ಸ್ ಫೋರ್ಟೀನ್ ಎಲ್ಲಾನು ಮಾಡಿದರು. ಸ್ಥಳೀಯ ಶಾಸಕರು ಇಲ್ಲಿಂದ ಎಕ್ಸಂಬದಿಂದ ಚುಕ್ಕುಡಿವರೆಗೆ ಇದು ತೆಗ್ದಿದ್ರು, ಅದು ಹನುಮ ಮಾಲದ ಇದು. ಅದರಲ್ಲಿ ಖರ್ಚು ಮಾಡಿದ ಎಂಬತ್ತೈದು ಸಾವಿರ ರೂಪಾಯಿ ಇಲ್ಲಿ ಖರ್ಚು ಹಾಕ್ಯಾರ್ರಿ ಪಂಚಾಯತಿ ಒಳಗೆ. ಎಂಬತ್ತೈದು ಸಾವಿರ ರೂಪಾಯಿ ಖರ್ಚು ಹಾಕ್ಯಾರ. ಅದನ್ನು ಯಾರಿಗೆ ಮೆಂಬರ್
ಮಾಡಿದ್ದು
ಎದ ಎದಕ್ಕೆ
ಗೊತ್ತಿಲ್ಲ, ಟ್ರಾವ್ ಇಲ್ಲ, ಮೀಟಿಂಗ್ದಾಗ ಏನೂ ಇಲ್ಲ. ಮತ್ತೆ ಕಳೆದ ನಾಲ್ಕು ಹಾ,
ಎಂಬತ್ತೈದು ಸಾವಿರ ರೂಪಾಯಿ ಏನ್ ಖರ್ಚು
ಏನ್ ಖರ್ಚು ಮಾಡಿದಾರೆ?
ಏನ್ ಖರ್ಚು ಮಾಡ್ಯಾರ?
ಏನ್ ಗೊತ್ತಿಲ್ಲ, ಖರ್ಚು ಅಂತ ಹೇಳಿ ಎಂಬತ್ನಾಲ್ಕು ಸಾವಿರ ರೂಪಾಯಿ ಬರ್ದಾರ್ರಿ ಅವ್ರು, ಖರ್ಚು ಅಂತ ಬರ್ದಾರು. ಮತ್ತೊಂದು ವಿಷಯ ಅಂದ್ರೆ ಕಳೆದ ನಾಲ್ಕು ವರ್ಷದಿಂದ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಹಿಡ್ಕೊಂಡು ಇಲ್ಲಿ ತನ ಈಗ ಇಲೆಕ್ಷನ್ ಆದಾಗಿಂದ ಚುನಾಯಿತ ಆದ ನಂತರ ಇಲ್ಲಿವರೆಗೆ ಎಲ್ಲ ನಮ್ಗೆ ಮಾನ್ಯ ಯುವ ಸಾಹೇಬ್ರು, ಎ ಸಿ ಸಾಹೇಬ್ರು ಇವ್ರು ಹೇಳಿವ್ ನಾವು. ಈಗ ಆಗಿಲ್ಲ ಅಂದ್ರೆ ಸಿ ಎಸ್ ಸಾಹೇಬ್ರು ಹೋಗಿ ಭೇಟಿಯಾಗಿ ಬರ್ತೀವಿ, ಡಿ ಸಿ ಸಾಹೇಬ್ರು ಮನವಿ ಕೊಡ್ತೀವಿ. ನಮ್ದು ಇಡೀ Hirekudi ಗ್ರಾಮದ ಏನ್ ಅನ್ಯಾಯ ಅವ್ಯವಹಾರ ಆಗಿತ್ತಲ್ಲ ಅದೆಲ್ಲ ಕ್ಲಿಯರ್ ಆಗೋ ಮಟ್ಟ ನಾವು ಪಂಚಾಯತಿಗೆ ಇವತ್ತು ಬೀಗ ಹಾಕ್ತಾ ಇದೀವಿ. ಯಾರು ಬಂದ್ರು ನಾವು ಬೀಗ ತೆಗಿಯಂಗಿಲ್ಲ. ಇಲ್ಲಿಂದ ಎ ಸಿ ಸಾಹೇಬ್ರು ಒಂದ್ ಗಂಟೆಗೆ ನಮ್ಗೆ ಕರ್ದಾರ್ರಿ, ಅಲ್ಲಿ ಹೋಗ್ತೀವಿ, ಎ ಸಿ ಸಾಹೇಬ್ರನ್ನು ಭೇಟಿ ಆಗ್ತೀವಿ. ಆಗಿಲ್ಲ ಅಂದ್ರೆ ನಾಳೆಗೆ ನಾವು ಡಿ ಸಿ ಸಾಹೇಬ್ರ ಹತ್ರ ಹೋಗಿ ಧರಣಿ ಕುಂದಿರ್ತೀವಿ. ಈ ನಮ್ಮ ಗ್ರಾಮಕ್ಕೆ ಆಗಿದ್ದ ಅನ್ಯಾಯ ಮತ್ತು ತಿರುಗಿ ಇಪ್ಪತ್ನಾಲ್ಕು ಈಗ ಬರುವಂತ ಎಂಟು ಒಂಬತ್ತು ತಿಂಗಳಲ್ಲಿ ಪಂಚಾಯತ್ ಚುನಾವಣೆ ಐತ್ರಿ. ಮತ್ತು ದಯವಿಟ್ಟು Hirekudi ಗ್ರಾಮದ ಎಲ್ಲ ಈ ಮಾಧ್ಯಮದ ಮುಖಾಂತರ ಇಡೀ Hirekudi ಗ್ರಾಮದ ಮತದಾರರಿಗೆ ಮತ್ತು ಗ್ರಾಮಸ್ಥರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಇನ್ನ ಟೈಮ್ ಐತಿ ನಿಮ್ಮ ಹತ್ರ. ಈ ಮತದಾನ ಮಾಡೋಕಿನ್ನ ಮೊದಲು ಯೋಚನೆ ಮಾಡಿ ಮಾಡ್ರಿ. ಯಾರಿಗೆ ಆರಿಸ್ಬೇಕು, ಯಾರು ಅದ್ರ ಅದ್ರ ತಕ್ಕಂಗೆ ಇದಾರೋ ಅವ್ರಿಗೆ ಆರಿಸ್ರಿ, ಪಂಚಾಯತಿಗೆ ಕಳಿಸ್ರಿ. ನಾ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ನಾನು ಚುನಾವಣೆಗೆ ಗೊತ್ತಿಲ್ಲ ಮತ್ತು ಕೊಂಡೋದಿಲ್ಲ. ಮತ್ತೊಂದು ವಿಷಯ ಅಂದ್ರೆ ಮುಂದೆ ಬರೋ ದಿನಮಾನದಾಗ ಈ ರೀತಿ ಆಗ್ಬಾರ್ದು ಅನ್ನೋದು ಒಂದು ವಿಷಯ ನಿಮ್ ಗಮನಕ್ಕೆ ಇರ್ಲಿ ಇಡೀ ಗ್ರಾಮಸ್ಥರಿಗೆ.
ಓಕೆ ಓಕೆ ಈಗ ಯಾರು ಮಾಡ್ಯಾರ ಅವ್ಯವಹಾರ?
ನಮ್ಮ ನಮಗ್ ಈಗ ಈ ಹಾಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಆಗಿದ್ ನಾಲ್ಕು ವರ್ಷದಾಗ ಯಾರು ಅಧ್ಯಕ್ಷ ಯಾರು ಉಪಾಧ್ಯಕ್ಷ ಇದಾರು, ಯಾರು ಅಭಿವೃದ್ಧಿ ಅಧಿಕಾರಿ ಇದಾರು, ಅದ್ ನಾವು ಹೆಸರು ನಮ್ಗ ಇದಿಲ್ಲ. ಬಟ್ ಅವ್ರ ಅವ್ರ ತಕ್ಕಂಗ ಏನ್ ಅವ್ಯವಹಾರ ಮಾಡೋದೆಲ್ಲ ತನಿಖೆ ಆಗ್ಬೇಕು.
ಅಂದಾಜ್ ಎಷ್ಟಾಗಿತ್ರಿ?
ಅಂದಾಜ್ ಈಗ ಈಗ ಸದ್ಯದ ಆಗಿದ್ದ ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಐತಿ, ಅದ್ರ ಬಗ್ಗೆನೂ ಎನ್ಕ್ವೈರಿ ಆಗ್ಬೇಕ್ರಿ. ನಾವು ಎ ಸಿ ಸಾಹೇಬ್ರು ನಮ್ಗೆ ಅದ್ರ ಬಗ್ಗೆ ಸ ನಮ್ಗೆ ಅದಿ ಸಹಕಾರ ನೀಡ್ಲಿಲ್ಲ ಅಂದ್ರೆ ನಾವು ಡಿ ಸಿ ಸಾಹೇಬ್ರ ಹತ್ರನೂ ಹೋಗ್ತೀವಿ.
ನಿಮ್ಮ ಹೆಸರು ರೀ?
ಇಮ್ರಾನ್ ಜಮಾದಾರ್, ಸಾಮಾಜಿಕ ಕಾರ್ಯಕರ್ತ.
ಮಾನ್ಯರಿಗೆ ಎ ಸಿ ಸಾಹೇಬರು ಚಿಕ್ಕೋಡಿ, ಇಒ ಸಾಹೇಬರು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯಿತಿ ಚಿಕ್ಕೋಡಿ. ವಿಷಯ ಏನೆಂದರೆ, ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇದುವರೆಗಿನ ಆದ Hirekudi ಗ್ರಾಮ ಪಂಚ ಗ್ರಾಮದಲ್ಲಿನ ಪಂಚಾಯಿತಿಯ ಎಲ್ಲ ಕೆಲಸ ಕಾರ್ಯಗಳ ಪರಿಶೀಲನೆ ಹಾಗೂ ಗ್ರಾಮದ ಸಮೀಕ್ಷೆ ಮಾಡಿ ಪಾರದರ್ಶಕತೆ, ಗ್ರಾಮದ ಜನರಿಗೆ ನ್ಯಾಯ ಒದಗಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇನೆ. ಮೊದಲನ ಮೊದಲನೆಯದಾಗಿ ಎನ್ ಆರ್ ಜಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆದ ಖರ್ಚು ವೆಚ್ಚಿನ ಸವಿಸ್ತಾರವಾಗಿ ಮಾಹಿತಿ ನೀಡಬೇಕು. ಎರಡನೆಯದಾಗಿ ಹದಿನೈದನೇ ಹಣಕಾಸಿನ ಸಂಬಂಧಪಟ್ಟ ವಿವರವಾದ ಮಾಹಿತಿ ನೀಡಬೇಕು. ಮೂರನೆಯದಾಗಿ ಸ್ಥಳೀಯ ಅನುದಾನದಲ್ಲಿ ಬ- ಆ, ನಡೆದ ಖರ್ಚು ವೆಚ್ಚಿನ ಸವಿಸ್ತಾರ ಮಾಹಿತಿ ನೀಡಬೇಕು. ನಾಲ್ಕನೆಯದಾಗಿ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಪ್ರತಿಯೊಂದು ಸಭೆಯ ಠರಾವು ನಕಲಿನ ಪಾರದರ್ಶಕ ವಿವರ ನೀಡಬೇಕು. ಐದನೆಯದಾಗಿ ಜೆ ಜೆ ಎಂ ಜಲಜೀವನ ಯೋಜನೆಯ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಅನುದಾನ ಹಾಗೂ ಕೆಲಸದ ಗ್ರಾಮಸ್ಥರ ಎದುರಿಗೆ ಪರಿಶೀಲನೆಯಾಗಬೇಕು. ಆರು, ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಆದ ಎಸ್ ಎಲ್ ಡಬ್ಲ್ಯೂ ಎಂ ಕೆಲಸದ ಸವಿಸ್ತಾರವಾದ ಮಾಹಿತಿ ನೀಡಬೇಕು.
ಈ ಎಲ್ಲ ವಿಷಯಗಳ ಸಂಬಂಧಪಟ್ಟ ಹಾಗೂ ಈ ಯೋಜನೆಗಳಿಗೆ ಸರ್ಕಾರದಿಂದ ಬಂದ ಅನುದಾನ ಖರ್ಚು ವೆಚ್ಚಿನ ಸವಿಸ್ತಾರ ಮಾಹಿತಿ ನೀಡಬೇಕೆಂದು ಕಳಕಳಿಯಿಂದ ವಿನಂತಿಸುತ್ತೇನೆ. ಮಾಹಿತಿಗಾಗಿ ಬಯಸುವವರು ಗ್ರಾಮ ಪಂಚಾಯತಿ ಸದಸ್ಯ ಅನಿತಾ ವಿಕ್ರಮ್ ಬಲ್ಗೆ.
ನೀವು ಮೈಕಿನಲ್ಲೇ ಕೇಳಿದ್ರೆ ಕೊಡ್ತಿದ್ರಲ್ಲ ಅವ್ರು.
ನಾವು ಎಷ್ಟು ಇಪ್ಪತ್ತೈದು ಆಯ್ತ್ರಿ ನಾವು ಕೇಳಾಕತ್ತೀವಿ ಖರೆ, ಇನ್ನ ಮಟ್ಟ ಏನೋ ಒಂದರಿ ಕೊಟ್ಟಿಲ್ಲ ರೀ. ಆ ವಿಷಯ ಗೊತ್ತಿಲ್ರಿ. ನಾನು ನಾಲ್ಕು ವರ್ಷ ಆತ್ರಿ ನಾ ಪಂಚಾಯತಿಗೆ ಆರ್ಸ್ ಬಂದ. ನಮ್ಮ ಮನೆಯವರ ಫಸ್ಟ್ ಇದ್ದಾರ್ರಿ ವಿಕ್ರಮ್ ಬಲ್ಗೆ ಅವರ. ಅವ್ರದ್ದಾದ ನಂತರ ನಾ ಆರ್ಸ್ ಬಂದಾಗಿಂದ ನಾಲ್ಕು ನಾಲ್ಕನೇ ವರ್ಷ ಚಾಲು ಅದ ರೀ. ಅವಾಗಿಂದ ನಾ ಪಂಚಾಯತಿಗೆ ಆ, ಸಭೆ ಆದ ನಂತರ ಠರಾವ್ ನಕಲು ಕೇಳಾಕತ್ತೇನ್ರಿ, ಇನ್ನವರೆಗೆ ಒಂದು ಠರಾವ್ ಕೊಡತಿಲ್ರಿ ಅವ್ರು. ಹಂಗಾಗಿ ಅವ್ಯವಹಾರ ಕಂಡು ಬಂದಿದ್ದಂತ ಅನ್ಲೇನೆ ನಿಮಗ ಇದನ್ನ ಮನವಿ ಕೊಡಕತ್ತಿದೇವ್ರಿ.
ಕೊಡಿ
ಈ ತರದ ಪರಿಶೀಲನೆ ಮಾಡಿ ತಪ್ಪಿತಸ್ಥರು ಯಾರು ಅದಾರ್ರಿ ಅವ್ರಿಗೆ ಕ್ರಮ ಕೈಗೊಳ್ಬೇಕಂತ.
ಕೊಡಿ, ನಿಮ್ಮ ಮಾಹಿತಿಯನ್ನು ಕೊಡಿಸ್ತೀವಿ ನಾವು.
ಆಯ್ತಾಯ್ತು ಸರ್.
ಸರ್
ನಿಮ್ಮ ಹತ್ರನು ಕೊಟ್ಟಿದ್ದೇವೆ ಸರ್. ನಾವು ಸಿ ಎಸ್ ಸಾಹೇಬ್ರನ್ನು ಗಮನಕ್ಕೆ ತರ್ತೀವ್ರಿ ಆಗ್ಲಿಲ್ಲ ಅಂದ್ರೆ. ಮತ್ತೊಂದು ವಿಷಯ ಸರ್, ಇಲ್ಲೇ ನಮ್ ಕ್ಲಿಯರ್ ಆಗೋ ಮಟ್ಟ ನಾವು ಪಂಚಾಯತಿ ಒಳಗೆ ಯಾವುದೋ ಒಂದು ಇದ್ರ ಮುಂದೆ ಯಾವ ಕೆಲಸ ಕಾರ್ಯ ಮಾಡಕ್ ಕೊಡಂಗಿಲ್ರಿ ಸರ್. ನಾವು ಅದನ್ನ ಟೋಟಲಿ ಬಂದ್ರಿ. ಇದಕ್ಕ ಸಹಕಾರ ಹತ್ತೊಂಬತ್ತು ಜನ ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಇದಾರು, ಈ ಈ ನಾಗರಿಕರು ಇದು, ಗ್ರಾಮಸ್ಥರು ಇದೇವು.
ಪ್ಲಸ್ ಎಲ್ಲ ನಾಗರಿಕ ಎಲ್ಲ
ಇದ್ರ ಮುಂದೆ ನಾವು ಇದ ಈ ಎಲ್ಲ ನಮ್ದು ಏನೈತಿ ಎಲ್ಲ ಕ್ಲಿಯರ್ ಆಗೋ ಮಟ್ಟ ನಾವು ಪಂಚಾಯತಿ ಒಳಗೆ ಯಾವುದೂ ಕೆಲಸ ಮಾಡಕ್ ಕೊಡಂಗಿಲ್ಲ.
ಪಂಚಾಯತ್ ಎಲ್ಲ ಟೋಟಲ್ ಬಂದ್ ಮಾಡಿ. ಸಹಮತಿ ಹತ್ತೊಂಬತ್ತು ಮಂದಿ ಗ್ರಾಮ ಪಂಚಾಯತ್ ಸದಸ್ಯರು.
ಹತ್ತೊಂಬತ್ತು ಗ್ರಾಮ ಸದಸ್ಯರು ಇದಾರು. ನಾವು ನಾಳಿಂದ ಸರ್ ಇದ್ ಇದೆಲ್ಲ ಯೋ ಸಾಹೇಬ್ರು ಮಾಡ್ಕೊಡ್ಲಿ ಸರ್, ನೀವು ಸಹಕಾರ ಮಾಡ್ರಿ.
ಎನ್ ಆರ್ ಜಿದಾಗ ಅವ್ಯವಹಾರ ಆದ್ನು ಸರ್, ಎವಿಡೆನ್ಸ್ ಇದಾವ್ರಿ ನಮ್ಮ ಕಡೆ, ವಿಡಿಯೋ ಇದಾವ್ರಿ ನಮ್ಮ ಕಡೆ.
ನಮ್ ನಮ್ಗ ಇದೆಲ್ಲ ಕ್ಲಿಯರ್ ಆಗೋ ಮಟ್ಟ ನಾವು ಪಂಚಾಯತ್ ಸರ್ ವರ್ಕ್ ನಾವು ಯಾವ್ದು ಮಾಡಕ್ ಕೊಡಂಗಿಲ್ಲ.
ಜೆ ಸಿ ಬಿ ಮಾಡಿದಾರೆ ಇದನ್ನ ಎಲ್ಲಾರ.
ಹಾಂ, ಹಲೋ, ಹಾಂ ನಮಸ್ತೆ. ಇವರ ಮಧ್ಯಾಹ್ನ ಈಗ ಒಂದು ಗಂಟೆ ಸುಮಾರು ಬರ್ತೀರ ನಮ್ಮ ಆಫೀಸಿಗೆ? ಎಲ್ಲಿದ್ದೀರಿ? ಒಡ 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 ಒಡಗೋಲಿಗೆ ಬಂದ್ರೆ ಒಂದು ಗಂಟೆಗೆ ಆಫೀಸಿಗೆ ಬರ್ರಿ. ಹ್ಞೂ, ಈ ಹಿರೇಕುಡಿದ ಒಂದು ಸ್ವಲ್ಪ ಸಮಸ್ಯೆ ಐತೆ ಅವ್ರದ್ದು.
ಗ್ರಾಮ ಪಂಚಾಯತ್ ಸದಸ್ಯರದ್ದು
ಏನು ನಾವು ನೀವು ಕುಡ್ಕಿಸಿ ಅದನ್ನು ಮಾತಾಡೋಣ ಬನ್ನಿ. ಹ್ಞೂ, ಬರ್ರಿ. ಒಂದು ಗಂಟೆಗೆ ಹೇಳಿ ನಮ್ಮ ಬರ್ತಾರೆ ಒಂದು ಗಂಟೆಗೆ, ನೀವು ಬನ್ನಿ.
ಆಯ್ತು.
ಆಮೇಲೆ ನೀವು ಪಿ ಡಿ ಒ ಯಾರು? ಪಿ ಡಿ ಒ.
ಸರ್, ಒಂದ್ ಸೆಕೆಂಡ್ ರೀ ಸರ್.
ಅವ್ರ ಪಿಡೋ ಅವ್ರ ಪಿಡೋ ಇಲ್ಲ ಸರ್, ಈಗ ಆದ್ರೂ ಈ ರೀತಿ ಈಗ ಆಗ್ಬಾರ್ದು ಮುಂದ ಕ್ಲಿಯರ್. ನಾವು ಒಟ್ಟ ನಾವು ಈ ಈ ನಮ್ದೆಲ್ಲ ಏನದ ಮನವಿ ಇದೆ ಕ್ಲಿಯರ್ ಆಗೋ ಮಟ್ಟ ನಾವು ಪಂಚಾಯತ್ ಒಳಗ ಅಂತೂ ಯಾವ್ದು ಕೆಲಸ.
ಅದ್ರೊಳಗೆ
ಆದ್ರೆ ಬಿ ಇಲ್ಲೆಲ್ಲ ಹಂಗಾಗೈತಿ ಅಂತ ಅವ್ರಿಗೆ
ಸರ್ಕಾರ
ಎಲ್ಲಾನು ಬತ್ತ ಎನ್ ಆರ್ ಜಿ ಅಂತ ಎಲ್ಲಾನು ಬತ್ತ.
ಪಂಚಾಯತ್ ಗ್ರಾಮ ಪಂಚಾಯತಿ ಮಾಡಿ ಮನೆ ಮನೆ ಬಾಗಿಲಿಗೆ ಅಧಿಕಾರ.
ए व्हिडिओ व्हिडिओ ऑन करवा, काय बोलणार आहे म्हणे मेंबर मेंबर मेंबर
कुणाला?
इकडे इकडे.
ಸಾಹೇಬ್ರ, ನಾ ನಿಮ್ಗೆ ಮೂರು ನಂಬರ್ ವಾರ್ಡ್ ಮೆಂಬರ್. ನಾವು ನಾ ನೀವು ಮೋಟ್ರ ಕುಣ್ಸಿದ್ರಲ್ಲ ಒಂದು ಏಳು ಸಲ ಬರ್ಬರೈತ್ರಿ ಆಯ್ತ. ನಾವು ಕುಣ್ಸೋದು ಹೇಳ್ಬೇಕ, ನೀವು ಇಲ್ಲ ಅಂದ್ರಿ.
Com dot com
ಯಾರು ಹೇಳ್ಬೇಕು ನೀವು ಕುಣ್ಸಿರಿ?
com
ಮೊನ್ನೆ ಪಬ್ಲಿಕ್ ಎಲ್ಲ ನೀವು ಏನಂದ್ರಿ? ಪಬ್ಲಿಕ್ ಹಂಗೈತಿ. ನಾವು ಹತ್ತು ಸಲ ಬಂದಾಗ ನೀವು ಕುಣಿಸ್ಲಿಲ್ಲ. ಆ ಇಬ್ಬರು ನಮ್ಮ ವಾರ್ಡ್ ಬಿಟ್ಟು ಬ್ಯಾರೆ ಮೆಂಬರ್ಗಳು ಹೆಂಗ ಕುಣ್ ಏನು ಕುಣ್ಸಿರ್ ನೀವು? ಯಾರ ಸುರೇಶ್ ಅಣ್ಣ ಮತ್ತು ಇವ್ರು ಎರಡು ಹಾಕಿದ್ರಲ್ರಿ. ಆಯ್ತು, ನಾವು ಮೆಂಬರ್ ಹಾಕಿದ್ವಿ, ನಾವು ಹಾಕಿ ಅವತ್ತು ಆ ಟೈಮ್ದಾಗ ನೀವು ಯಾಕೆ ಹಾಕ್ಲಿಲ್ರಿ? ಹಿಂದರ್ಸಿ ಯಾಕೆ ಹಾಕಿರಿ ನೀವು? ನೀವು ಆ ನಾವ್ ಹೇಳಿದ್ರೆ, ನಾವು ಮೆಂಬರ್ಗಳು ನಾವು ಹಾಕಿ ಹೇಳಿದ ಟೈಮ್ ನೀವು ಹಾಕ್ಲಿಲ್ಲ.
ಸರಿ.
ಹಿಂದರ್ಸಿ ಯಾಕೆ ಹಾಕಿರಿ ನೀವು? ನಂಗೆ ಆತ ಹೇಳಿ ನೀವು. ನಾವು ಹತ್ತು ಸಲ ಬಂದಿನ, ಇಪ್ಪತ್ತು ಮಂದಿನ ಇಲ್ಲಿ ಕರ್ಕೊಂಡ್ ಬಂದಿನ ಪಂಚಾಯತಿಗೆ. ನೀವು ಯಾಕೆ ಹಾಕಿರಿ? ಎಷ್ಟು ಮೋಟ್ರ್ ಖರ್ಚೈತಿ ಏನು ಅದಕ್ಕ?
ಮೆಂಬರ್.
ನೀವು ಯಾರು ಕೇಳಿ ಹಾಕಿರಿ? ನಾವು ಮೆಂಬರ್ ಇದ್ದೀನಲ್ಲ, ನಾವ್ ಹೇಳಿದ್ರೆ ನೀವು ಯಾಕೆ ಹಾಕ್ಲಿಲ್ಲ? ನಂಗೆ ಇಷ್ಟೇ ಹೇಳಿ ನೀವು ಉತ್ತರ ಕೊಡಿ ನಂಗೆ. ಕುಡಿ ನೀರು ನಾ ಯಾಕೆ ಬಂದಿನೋ? ಚಲಕ್ ಯಾಕೆ ಬಂದಿನ ಅವ್ರಿಗೆ? ಆಯ್, ನಾ ನಿಮ್ಗೆ ಹದಿನೈದು ದಿವಸ ಬಂದಿಲ್ಲ ಇಲ್ಲಿ ಪಂಚಾಯತಿಗೆ.
ಸರ ಸರ.
ನೀವು ಆ ಟೈಮ್ದಾಗ ಯಾಕೆ ಮೋಟರ್ ಕುಣಿಸಿಲ್ಲ ನೀವು?
ಮೆಂಬರ್.
ಹಾ, ಬರೋಬರ್ ಐತ್ರಿ. ನಾ ನಿಮ್ಗೆ ಹದಿನೈದು ದಿವಸ ಮೋಟ್ರ್ ಮಂದಿ ಎಲ್ಲ ಮನೆ ಕಡೆ ಬಂದಿರ, ನೀವು ಯಾಕೆ ಕುಣಿಸ್ಲಿಲ್ಲ? ಹಿಂದಾಡ್ಸಿ ಯಾಕೆ ಕುಣಿಸಿಲ್ಲ? ನಂಗೆ ಇಷ್ಟೇ ಹೇಳ್ರಿ ನೀವು. ನಾ ಮೆಂಬರ್ಗಳು ಕಿಮ್ಮತ್ತಿಲ್ರಿ ಇಲ್ಲಿ. ನಾ ಹಂಗೆ ಯಾಕೆ ಕುಣಿಸಿಲ್ಲ ನೀವು? ಹಿಂಗೆ ಹಿಂದಾಡ್ಸಿ ಹಂಗೆಲ್ಲ ಬರ್ಬೇಕೈತಿ. ಕುಣಿಸಿಲ್ಲ ಯಾಕೆ ನೀವು? ನೀವು ಪಬ್ಲಿಕ್ ದಿಂದ ಪಬ್ಲಿಕ್ ದಿಂದ ಯಾರು ಬಂದಾರ ತೋರ್ಸ್ರಿ. ಯಾರು ಪಬ್ಲಿಕ್ ಬಂದ ಕರೀರಿ ಇಲ್ಲಿ. ನಾ ಬಂದಿದ್ದೀರಿ ಸತ ಪಬ್ಲಿಕ್ ತಗೊಂಡ ಆ ಟೈಮ್ದಾಗ ನೀವು ಕುಣಿಸಿಲ್ಲ. ನೀವಂತ ತಂದು ಹಿಂದಾಡ್ಸಿ ನೀವು ಹಾಕಿರಿ ತಂದ. ನೀವು ನೀವು ತಂದು ಹಾಕಿರಿ, ಪದ ತಂದು ಹಾಕಿದ್ರಿ ನೀವು. ಆ ಹೆಂಗೆ ಕುಣಿಸ್ರಿ ನೀವು? ಆ ನಮ್ಮ ವಾರ್ಡ್ದಾಗ ನಮ್ಗೆ ಗೊತ್ತಿಲ್ಲ, ಮೆಂಬರ್ ಗೊತ್ತಿದ್ರೆ ನೀವು ಎಷ್ಟು ಖರ್ಚಾಕಿ ರೊಕ್ಕ ತಗೊಂಡ್ರಿ ಅನ್ನ ಮಾಡಿದ್ರಿ ನೀವು?
ನೀವು ಮೆಂಬರ್ ಸರ?
ಹಾ, ನಾವು ಮೆಂಬರ್ ಇದಾರೆ.
ನೀವು ಮೆಂಬರ್ ರೀ? ಯಾವ ವಾರ್ಡ್ ರೀ?
ಮೂರನೇ ವಾರ್ಡ್ ರೀ. ನಮ್ಮ ವಾರ್ಡ್ದಾಗ ಇಪ್ಪತ್ತು ಕಮ್ಮಿ ಕಮ್ಮಿ ಒಂದು ಹದಿನೈದು ತನಕ ಮಂದಿ ಬರ್ತೀರಿ. ಮೋಟ್ರ್ ಹಾಕಂದ್ರೆ ಹಾಕಿಲ್ರಿ ಅವ್ರ. ನಮ್ ಈಗ ನಮ್ಗೆ ಗೊತ್ತಿಲ್ಲ ಮೋಟ್ರ್ ಹಾಕಿ ಕುಣ್ಸ್ರಿ ಅವ್ರ. ಮೀಟಿಂಗ್ ಮೀಟಿಂಗ್ ಇಲ್ಲ. ಒಂದು ತಿಂಗಳ ಸಾಹೇಬ್ರ ಬಂದಿತ್ರಿ. ನೀವು ಪದ್ರ ರೊಕ್ಕ ತಂದು ಹಾಕು, ಹಿಂದಾಡ್ಸಿ ಬಿಲ್ ಕೊಡ್ತೀವಿ. ಇವ್ರಿಗೆ ಇವ್ರು ಏನು ಪದ್ರಿಂದ ತಂದು ಹಾಕಿದಾರೆ ಈಗ?
ಸರಿ.
ಇದನ್ನ ಝೂಮ್ ಟೆಲಿಕಾಸ್ಟ್ ನೋಡ್ರಿ ಲೈವ್.
ಹ್ಮ್ ಇವ್ ಒಳಗಿನ ಮುಗಿತಕ ಸಮಾಧಾನ ಪಂಚಾಯತ್ ಮಾತು ನೆಳಸ್ಕೊಂಡ್ರಿ. ಮುಗಿದ್ಮ್ಯಾಗ ಮತ್ತೆ ಮೀಡಿಯಾ ಇದು ಪೊಲೀಸರು ಇದಾವ, ನಾವ್ ಇದು ಎಲ್ಲ ಮಾಡೋದು. ಈಗ ಒಳ್- ಮುಗಿಸಿ ಒಳಗ್ ಬರ್ರಲ್ಲ, ಬರ್ಲಿಲ್ಲ. ಮುಗಿಸಿ ಹೊರಗ್
ಹಲೋ.
ಮೂವತ್ತು ಜನ ಸದಸ್ಯರಲ್ಲಿ ಇಪ್ಪತ್ತು ಜನ ಸದಸ್ಯರಿದ್ದರೆ ಮಾತ್ರ ನಾವು ಕೋರಮನ್ನು ಭರ್ತಿಯಾಗಿದ್ದರೆ ಮಾತ್ರ ಈ ಸಭೆಯನ್ನು ತೆಗೆದುಕೊಳ್ಳಬೇಕಾಗಿತ್ತು. ಇಲ್ಲಿರ್ತಕ್ಕಂಥ ಸದಸ್ಯರ ಹಾಜರಾತಿ ಹತ್ತೊಂಬತ್ತು ಜನ ಇರೋದ್ರಿಂದ ಈ ಸಭೆಯನ್ನು ನಾವು ತೆಗೆದುಕೊಳ್ಳಬಾರದು. ಇದನ್ನು ಇಲ್ಲಿಗೆ ವಿಸರ್ಜಗೊಳಿಸಲಾಯಿತು. ಕ್ಲೋಸ್.
ರಮೇಶ್ ಇದಾನ ಗಂಭೀರ ಗಾಯ. ಏ, ಇವ್ ವಿಡಿಯೋ ಮಾಡ್ಕೊ ರಮೇಶ್ ಅಂತ.
ಬಿಗುವಿನ ವಾತಾವರಣ.
ಪೊಲೀಸರೇ ಇಲ್ಲ ಹತ್ರ.
ನಾವು ಮತ್ತೆ ನಮ್ದು ಹತ್ತೊಂಬತ್ತು ಮೀಟರ್ ಮ್ಯಾಗ ಎತ್ತಿ ತೆಳಗ್ ಜಮೀನ್ ತಗೊಂಡ್ ಹೋಗೋರು ನಾವು.
ಸರ, ನೆರ್ಲಿ ಸರ.
ಅಣ್ಣ ಹೋಯ್ತಾನ.
ಐತ್ರಿ ಸರ, ಅದಕ್ಕ ನಮಗೂ
ಮೆಂಬರ್ ಇದ್ದವ್ರಿಗೆ ಹತ್ತ ಕೊಡಂಗಿಲ್ಲ ಸರ್. ಮತ್ತೆ ನಾವು ಇವ್ರಿ ಮೆಂಬರ್ ಇದ್ದವ್ರಿಗೆ ಕೈ ಹತ್ತ ಕೊಡಂಗಿಲ್ಲ ಅವ್ರ. ಈಗ ನಾವು
ಪಂಚಾಯತಿ ಕಂಪಲ್ಸರಿ ನಾವು ಮೀಟಿಂಗ್ ತನ ಅಟೆಂಡ್ ಐತೇನ್ರಿ ಸರ್.
ಇಲ್ಲಿಂದ ತಾನೇ ನಾವೆಲ್ಲ ಡೈರೆಕ್ಷನ್ ಕೊಡೋದು, ಹೌದು.
ಹಾ, ಕೊಡುದ್ರಿ ಸರ್.
ಖರೆ ನಾವು ವಿಶ್ವಾಸ.
ನಾನು ಲೋಕಲ್ ಐಡಿ ಸರ್ಕಲ್ದಲ್ಲಿ ಯಾರು ಅವರ ಕಳಿಸ್ಕೊಡ್ತೀನಿ.
ಈಗ ನಾವು ಟೀಮ್ ಅನ್ನು ಇನ್ಸ್ಪೆಕ್ಷನ್ ಮಾಡಿಸ್ತೀವಿ. ಅದಕ್ಕೆ ನಿಮ್ಮದು ಸರಿ ಆಗಿಲ್ಲ ಅಂತಂದ್ರೆ ಮತ್ತೆ ಜಿಲ್ಲಾ ಪಂಚಾಯತ್ ಬಾವು ಮಾಡ್ತೀವಿ.
ನಿಮ್ದ ಬರ್ಬರ್ ಐತ್ರಿ, ನೀವು ಹಾಕೊಂಡ್ಬಿಡ್ರಿ, ನಾಳೆ ಆಮೇಲೆ ನೀವು ಮಾಡ್ಬಿಡಿ ಸರ್.
ಅದೇನಾಗ್ತೈತಿ ಆಗ್ಲಿ ಬಿಡಪ್ಪ. ನೀನ್ ಯಾವಾಗ ಬರ್ತೈತಿ ಅವಾಗ ಕಿಲಿ ತೆಗಿ ಮಾಡ್ಕೊಂಡ್ಬಿಡ.
ಎಲ್ಲ ಇಡೀ ಊರ್ ಖಾಲಿ ಮಾಡಿದ್ರು ಏನಾದಾಗ ನೀವು ಏನು ಇನ್ಕ್ವೈರಿ ಮಾಡಕತ್ತಾರಿಲ್ಲ. ಬರೀ ಮಂದಿ ಎಲ್ಲ
ಬಿಡ್ರಿ ಅಂದ್ರೆ ಅವ್ರು ಅವ್ರು ಸಪೋರ್ಟ್ ಮಾಡ್ದಂಗ ಆತ್ರಿ ನೀವು.
ನೀವು ಕರೆಕ್ಟ್ ಹೇಳಂಗಿರಿ, ಅವ್ರು ಏನು ಹೇಳಂಗಿಲ್ಲ. ನಾಳೆ ಬಂದ ಸರ್ ಊರ್ ನೋಡ್ರಿ, ಎಲ್ಲ ರೊಕ್ಕ ಹಾದಿ ನೋಡ್ರಿ, ಊರ್ ನೋಡ್ರಿ ಸರ್ ಬಂದ. ಮತ್ತ ನಾವ್ ಸುಮ್ ಬಂದೀವಿ ಇಲ್ಲಿ. ಹಳೆ ಕಲ್ಲು ಹೊಸ ಕಲ್ಲು. ಹಳೆ ಕಲ್ಲು ಕಟ್ಟಿದ್ರು ಹೊಸ ಕಲ್ಲು ತೆಗೆದ್ರು ಸರ್.
ಅವ್ರಿಗೆ ಕರೆಕ್ಷನ್ ಮಾಡಕ್ ಅವಕಾಶ ಕೊಟ್ಟಂಗ ಸ್ಪೇಸ್ ಇಡಬೇಡ್ರಿ.
ಮತ್ತ ನೀವು ಇನ್ಕ್ವೈರಿ ಮಾಡ್ಬೇಕು ಸರ್.
ನಾನೇ ಹೇಳ್ತೇನೆ, ನನ್ನ ಗಂಡ ಕೇಸ್ ಐತ್ರಿ, ಕೇಸ್ ಮುಚ್ಚಿಟ್ಟಿರ್ರಿ, ಫೈಲ್ ಮುಚ್ಚಿಟ್ಟಿರ್ರಿ. ಹಂಗ್ ಬಿ ಆಗೈತ್ರಿ.
ಊರಾಗ ಒಂದು ಸಂಡಾಸ್ ಚಾಲು ಐತಿ, ಒಂದು ಫಿಲ್ಟರ್ ಚಾಲು ಐತಿ, ಒಂದು ದವಾಖಾನೆ ಚಾಲು ಐತಿ, ಒಂದು ಫಿಲ್ಟರ್ ಇಲ್ಲ, ಸಂಡಾಸ್ ಇಲ್ಲ. ಎಂತ ಏನ್ ಮಾಡಿ ಸರ್? ನೋಡಿ
ನೋಡ್ಬೇಕಲ್ರಿ.
ನೀವು ಕರೆಕ್ಟ್ ಹೇಳಂಗಿರಿ, ಅವ್ರು ಏನು ಹೇಳಂಗಿಲ್ಲ. ನಾಳೆ ಬಂದ ಸರ್ ಊರ್ ನೋಡ್ರಿ ನೀವು. ಎಲ್ಲ ರೊಕ್ಕ ಹಾದಿ ನೋಡ್ರಿ, ಊರ್ ನೋಡ್ರಿ ಸರ್, ಬಂದ.
ಸರ್,
ಬಂದು ನೋಡ್ರಿ ನೀವು ಸರ್.
ಗ್ರಾಮಸ್ಥರಿಗೆ ಅನ್ಯಾಯ ಆಗುತ್ತೆ.
ಶಾಲೆ ಅಂದ್ರೆ ದೇಶ ಭವಿಷ್ಯ ಸರ್. ಎಲ್ಲ ಲಫಡ ಮಾಡ್ಯಾರ ಬಂದ್ ನೋಡ್ರಿ ನೀವು ನಾಳೆ ಬರ್ಬೇಕಾ?
ಗೌರ್ಮೆಂಟ್ ರೊಕ್ಕ
ಮ್ಯಾಗಿಂದ ಆರ್ಡರ್ ಬಂದೈತಿ, ಕಂಪಲ್ಸರಿ ಕಂಪೌಂಡ್ ಮಾಡ್ಬೇಕಂತ ಕಂಪೌಂಡ್ ಮಾಡತ್ತಾರೆ. ಕಂಪೌಂಡ್ ಪಂಚಾಯತ್ ಅಪ್ರೂವ್ ಆಗೈತಿ ಸರ್.
ಹ್ಞೂ
ಗೌರ್ಮೆಂಟ್ ಟ್ಯಾಕ್ಸ್ ಆದ ನಿಮ್ಮ ನಿಮ್ಮ ಅಕೌಂಟ್
ಯಾಕೆ ಕೊಡ್ತಾರೆ ಯಾಕೆ?
ಇವು ಸರ್ ಮೆಂಬರ್ಗಳು ತಗೋರಿ.
ಇಲ್ಲಿ ಲೀವ್ ಲೀವ್.
ರೈತರು ಬಾಜುಕಿನ ರೈತರ ನಮ್ಮ ಹೊಲ ಸಾಲಿ ಬಡ್ಡಿಗೆ ಬರ್ತೈತೆ ಕೇಸ್ ಹಾಕಿದ್ ಸರ್. ಅದು ಮಾಡಿ ಕೇಸ್ ಫುಲ್ ಆಗಿದೆ ಸರ್.
ಎಲ್ಲೇ ಕೋರ್ಟಿಗೆ ಹಾಕಿದ್ರು?
ಹಾ, ಕೋರ್ಟ್ ಹಾಕಿ.
ಕೋರ್ಟಿಂದ ಕ್ಲಿಯರ್ ಆಯ್ತು.
ಹಾ, ಕ್ಲಿಯರ್ ಆಯ್ತು ಸರ್.
ಕ್ಲಿಯರ್ ಅಂದ್ರೆ ಮಾಡಿ.
ಈಗ ಮಾಡ ಸರ್ ಸರ್ ಈಗ ಮಾಡೋದು.
ಅಲ್ಲಿ ಕೇಳಿ.
ಎರಡು ವರ್ಷ ಮೂರು ವರ್ಷ.
ಮಾಡಿ ಫ್ರೆಶ್
ಈಗ ಟಾಯ್ಲೆಟ್ ಕನ್ನಡ ಶಾಲೆ ಚಾಲು ಇದ್ದದ್ದು ಬಂದ್ ಮಾಡಿಸಿದ್ರು ಇಲ್ಲ ಅಂತ ಹೇಳಿ ಎಲ್ಲ ಮನೆ ಹೇಳಿದ್ರು. ಚಾಲು ಇದ್ದದ್ದು ಬಂದ್ ಮಾಡಿ ಯಾರು ಅಕ್ಷಯ ಬಂದ್ ಬಂದ್ ಮಾಡಿದ್ದಾರೆ. ನಮ್ಮ ಪಂಚಾಯತಿ ಕ್ಲಾಕ್ ಅಕ್ಷಯ ಬಂದ್ ಬಂದ್ ಮಾಡಿದ್ದಾರೆ.
ಈ ವಿಷಯದೊಳಗ ಅಧ್ಯಕ್ಷರು ಹೇಳ್ಯಾರ, ಉಪಾಧ್ಯಕ್ಷರು ಹೇಳ್ಯಾರ, ಕೇಳಂಗಿಲ್ಲ.
ಸರ್, ನಂಗೆ ಅದು ಟ್ಯಾಕ್ಸ್ ರೊಕ್ಕ ಇವ್ರು ಯಾಕೆ ತುಂಬ್ಕೊಂಡಿಲ್ಲ? ಅದ್ ತೆಗೀರಿ ಎಲ್ಲ. ಪಂಚಾಯತಿಗೆ ಬರ್ರಿ, ಆ ಟ್ಯಾಕ್ಸ್ ರೊಕ್ಕ ಯಾಕೆ ತುಂಬ್ಕೊಂಡಿಲ್ಲ? ಅವ್ ಗೌರ್ಮೆಂಟ್ ರೊಕ್ಕ ಅವ್ರ ಮನ್ಯಾಗ ಯಾಕ? ಹಾ? ತೊ- ತೆಗೀರಿ ನೀವು. ಗೌರ್ಮೆಂಟ್ ಟ್ಯಾಕ್ಸ್ ಅವ್ರ ಮನ್ಯಾಗ ಯಾಕ? ಪಂಚಾಯತ್ ಸಂಬಂಧ ರೊಕ್ಕ ಇವ್ರಿಗೆ.
ಈಗ ನಮ್ ಸರ್ ಏನ್ ಹೇಳ್ರಿ,
ನಾವು ಅವ್ರ ಮಾಡೋರ.
ಎರಡು ವರ್ಷ ಮೂರು ವರ್ಷ ಆಯ್ತು.
ಅಲಿಗೇಷನ್ ಮಾಡಿ ಸರ್ ನಾವು ಲೋಕಾಯುಕ್ತ ಹಾಕಿ ಅಲಿಗೇಷನ್ ಮಾಡಿ ಮೆಡಿಕಲ್ ಆಗಲಿ ಅಧ್ಯಕ್ಷ ಆಗುಲ್ಲ. ಟ್ಯಾಕ್ಸ್ಗಳ ಇವೆಲ್ಲ ಈಗ ಮ- ಮನ್ಯಾಗ ಇಟ್ಕೊಳ್ಳೋದು ರೊಕ್ಕ ಮನ್ಯಾಗ ಇಟ್ಕೊಳ್ಳೋದು ಹೆಂಗ್ ಮಾಡೋದು? ಅದು ಲಾಕ್ ಮಾಡಿ ಫೈಲ್ ಸೀಲ್ ಆಗ್ಬೇಕು ಸರ್. ಸೀಲ್ ಆಗ್ಬೇಕು. ನಾವು ಬರ್ತಕ್ಕ
ನಮ್ದು ಕೇಳ್ರಿ.
ಸೀಲ್ ಮಾಡ್ರಿ ನಾವು. ಈಗ ಬಾ.
ಇ ಸಾಹೇಬ್ ಬಂದ್ರು, ಅವ್ರು ಏನು ಮಾಡ್ತಾರೆ. ಈಗ ನಾವು ನ್ಯಾಯ ನೀವು ಹೇಳಿದ್ರೆ ಮಾಡ್ತಾರೆ.
ಸರ, ಅಲ್ಲಿ ಫೈಲ್ ಒಂದ್ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಆಗಿರ್ಬಾರ್ದು. ಫೈಲ್ ಎಲ್ಲ ಕರೆಕ್ಟ್ ಇರ್ಬೇಕು. ನಮ್ಗೆ ಗೋಚರ ಏನ್ ಕೊಟ್ಟಿದಿರಲ್ಲ, ಆ ಲಿಸ್ಟ್ ಪ್ರಕಾರ ಎಲ್ಲ ರೆಡಿ ಇರ್ಬೇಕು.
ಅರ್ಧ ತನಕ ನಾವು ಕಿಲಿ ತೆಗಿಯೋದಿಲ್ರಿ. ಅರ್ಧ ತನಕ ನಾವು ಕಿಲಿ ತೆಗಿಯೋದಿಲ್ಲ.
ಸರ್, ತಾತ, ಪಂಚಿಕೆ ಮಾಡ್ರಿ, ಇಲ್ಲೇ ಮುಗಿಯಂಗಿಲ್ಲ.
ಹಾ,
ಸರ್, ಬೇರೆ ಕೆಲಸ ಐತಿ, ನಡ್ರಿ.
ಒಂದ್ ನಿಮಿಷ ಅವ್ರು ಏನ್ ಹೇಳ್ತಾರೆ ಕೇಳಿ.
ಈಗ ಟೈಮ್ ಆರು ಪೌಣೆ ಆರು ಆಯ್ತು. ಈಗ ಏನು ಪಂಚಾಯತಿ ಬಾಗಿಲು ತೆಗಿ ನಾಳೆ ನೀವು ಬರ್ಬೇಕು ಸರ್. ಬಂದ ಕೂಡಲೇ ನಿಮ್ಮ ಯಾನ್ ಕಾಗದ ಪತ್ರ ಇದ್ದಾಗನು ಸಾಹೇಬ್ರು ಹ್ಯಾಂಡ್ ಓವರ್ ಮಾಡ್ಬೇಕು ನೀವು. ಹ್ಯಾಂಡ್ ಓವರ್ ನಿಮ್ಗೆ ಯಾನ್ ಅಂದ್ರೆ ದಿನಕ್ಕೆ ದಿನಕ್ಕೆ ಯಾನ್ ಬೇಕಾಗಿಲ್ಲ.
ಅಲ್ಲೇ ನಿನ್ನ ಕಪಾಟೊಳಗನ ಇವ್ರು ನೋಡ್ತಾರ, ಅಲ್ಲೇ ಇಡ್ತಾರ, ಅದನ್ನ ಸೀಲ್ ಮಾಡ್ತಾರೆ. ಸಾಹೇಬ್ರಿಗೆ ಗೊತ್ತೈತೆ ಹೆಂಗೆ ಸೀಲ್ ಮಾಡ್ತಾರೆ.
ನೀವೇನು
ನಿನಗೆ ಡೈಲಿ ಏನು ಬೇಕಾಗತ್ತಲ್ಲ.
ಎಲ್ಲ ಮಾಡ್ತೀರಿ. ನಾವು ಒಬ್ರು ಮೆಂಬರ್ ಮೇಲೆ ಯಾಕ್ ಒಳಗ್ ಕಳ್ಸಲ್ಲ?
ಇವರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಿ ಅಷ್ಟೇ ಈಗ.
ಸರ, ನಾವು ಗಪ್ಪ ನಿಂದಿರ್ತೀವ್ರಿ, ನಾವ್ ಏನು ಕೇಳಂಗಿಲ್ರಿ. ಒಟ್ಟು ನೀವು ಫೈಲ್ ನೋಡ್ರಿ, ಒಳಗ ಇಟ್ಬಿಡ್ರಿ ಅಷ್ಟೇ. ಸೀಸ್ ಮಾಡ್ರಿ ಅಷ್ಟೇ.
ಸೀಸ್ ಅಂದ್ರೆ ನಾವು ತಾಲೂಕ್ ಪಂಚಾಯತಿಗೆ ಇವರು ದಪ್ತರ ತರಿಸ್ಬೋದು.
ಹಾ ಸರ್, ನೀವು ಇಲ್ಲೇ ತರಿಸ್ತೀರಿ?
ಇಲ್ಲೇ ತರಿಸ್ತೀವಿ.
ತರಿಸ್ತೀರಿ ಅಲ್ಲ? ತರಿಸ್ತೀರಿ ತರಿಸ್ತೀರಿ. ಇಲ್ಲಿ ಇಲ್ಲಿ ಮತ್ತೆ ತರಿಸ್ತೀರಿ.
ಅಲ್ಲೇ ಟೀಚರಿದಾಗ ಕಿಲಿ ಲಾಕ್ ಮಾಡಿ ಇಟ್ಟು ಬಿಡ್ರಲ್ಲ, ಇಲ್ಲಿ ತರ್ಸೋದೇನ ಅದೈತಿ. ಅಲ್ಲೇ ಟೀಚರಿ ಲಾಕ್ ಮಾಡಿ ಇಟ್ಟು ಬಿಡ್ರಿ. ಅದ್ಯಾರು ಬೇಡ ಬೇಡ, ಅಲ್ಲೇ ಸೀಸ್ ಆಗಲಿ, ಅಲ್ಲೇ ಸೀಸ್ ಆಗಲಿ, ಅಲ್ಲೇ ಸೀಸ್ ಆಗಲಿ, ಇಲ್ಲಿ ಬರೋದು ಬೇಡ. ಅಲ್ಲೇ ಅಲ್ಲೇ ಲಾಕ್ ಆಗಲಿ. ಅವ್ರು ಇಲ್ಲಿ ತರಬಿಡಾರಲ್ಲ.
ನಾಳೆ ಹೋಗಂದ್ರೆ
INDIA LIVE.
ನಾಳೆ ಬರ್ರಿ ನೀವು, ಹಾ, ನಾಳೆ ಬರ್ರಿ. ಸಾಹೇಬ್ರ.